Hi ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಗೆಜೆಟೆಡ್ ಪ್ರೊಬೇಷನರ್ ಕೆ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಒಮ್ಮೆ ಎಕ್ಸಾಮ್ ನಡೆದಿತ್ತು. ಆ ಎಕ್ಸಾಮ್ನಲ್ಲಿ ಕನ್ನಡ ಭಾಷಾಂತರದಲ್ಲಿ ಕಂಡಾಪಟ್ಟಿ ಗೊಂದಲ ಉಂಟಾಗಿ ಎಷ್ಟೋ ಕ್ವಶನ್ಗಳಿಗೆ ಅರ್ಥ ಕನ್ನಡದಲ್ಲಿ ಒಂದು ಅರ್ಥ ಕೊಡ್ತಿದ್ರೆ, ಇಂಗ್ಲೀಷ್ನಲ್ಲಿ ಒಂದು ಅರ್ಥ ಕೊಡ್ತಿತ್ತು. ಅದಕ್ಕಾಗಿ ಅದನ್ನು ಸಾಕಷ್ಟು ರೀತಿ ಹೋರಾಟ ನಡೆಸಿ ಈಗ ಎಕ್ಸಾಮನ್ನು ಎಕ್ಸಾಮನ್ನು ನಡೆಸುವಂತೆ ಸಾಕಷ್ಟು ರೀತಿ ಹೋರಾಟ ನಡೀತಾರೆ. ಅದಕ್ಕೆ ಪ್ರತಿಫಲವಾಗಿ ಮರು ಎಕ್ಸಾಮ್ ಕೂಡ ನಡೆಸುವುದಾಗಿ ಕರ್ನಾಟಕ ಸರ್ಕಾರದ ಸಿ ಎಮ್ ಆದ ಸಿದ್ದರಾಮಯ್ಯ ಸರ್ ಅವರು ಹೇಳಿದರು. ಅದರಂತೆ ಈಗ ಕೆ ಎಸ್ದು ಮುನ್ನೂರ ಎಂಬತ್ನಾಲ್ಕು ಏನು ಹುದ್ದೆಗಳಿದೆಯಲ್ಲ, ಇದರದ್ದು ಫೈನಲ್ ಆಗಿ ಮರುಪರೀಕ್ಷೆ ದಿನಾಂಕವನ್ನು ಬಿಟ್ಟಿದ್ದಾರೆ. ಅದು ಕೆ ಪಿ ಎಸ್ ಸಿ ಬಂದ ಅಫಿಷಿಯಲ್ ಮಾಹಿತಿ ಇಲ್ಲಿರ್ತದೆ, ನೋಡ್ಕೋಬೋದು ನಾವೀಗ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಕರ್ನಾಟಕ ಲೋಕಸೇವಾ ಆಯೋಗದಿಂದ ಬಂದ ಪ್ಯಾಕ್ಸ್ ಇದಾಗಿರ್ತದೆ. ಒಂದು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಇವತ್ತು ಬಂದ ಪ್ಯಾಕ್ಸ್ ಇದಾಗಿರ್ತದೆ. ನೋಡ್ಬೋದು ನೀವು, ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕೆ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿದ್ದಾರೆ. ಇದರ ಆಲ್ರೆಡಿ ಈಗ ಸ್ನೇಹಿತರೆ, ಈ ಎಕ್ಸಾಮ್ ಬಂದು ಅಂದ್ರೆ ಮರುಪರೀಕ್ಷೆ ದಿನಾಂಕ ಬಂದು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಡೆಸಲು ಕೆ ಪಿ ಎಸ್ ಸಿ ಆಯೋಗ ಈ ಪಡಿಸಲಾಗಿರುತ್ತದೆ. ಮುಂದುವರಿಸುತ್ತಾ ಸದರಿ ದಿನಾಂಕವನ್ನು ಯಾವುದೇ ಪರೀಕ್ಷೆಯು ನಿಗದಿಯಾಗಿರುವ ಕುರಿತು ಪರಿಶೀಲಿಸಲಾಗಿರುತ್ತದೆ. ಆದರೆ ಸದರಿ ತಿದ್ದುಪಡಿ ಅಧಿಸೂಚನೆ ಜಾರಿಯಾದ ನಂತರ ಇನ್ನಿತರ ಯಾವುದೇ ಪರೀಕ್ಷೆ ನಿಗದಿಯಾದಲ್ಲಿ ಅದಕ್ಕೆ ಆಯೋಗವು ಹೊಣೆಯಾಗಿರುವುದಿಲ್ಲ ಹಾಗೂ ಯಾವುದೇ ಕಾರಣಕ್ಕೂ ಪರೀಕ್ಷೆಯನ್ನು ಮುಂದೂಡಲಾಗುವುದಿಲ್ಲ ಅಂತೇಳಿ ಕೆ ಎಸ್ ಇಂತ್ರ ಬಂದ ಅಫಿಷಿಯಲ್ ಆದ ಮಾಹಿತಿಯಾಗಿರ್ತದೆ ಅನ್ಕೊ ಹೇಳ್ಬೋದು. ಕರ್ನಾಟಕ ಲೋಕಸೇವಾ ಆಯೋಗವು ಅಫಿಷಿಯಲ್ ಆಗಿ ಈ ಮಾಹಿತಿಯನ್ನು ನೀಡಿದ್ದಾರೆ. ನಿಮ್ಮದು ಎಕ್ಸಾಮ್ ಬಂದು ಕೆ ಎಸ್ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಫಿಕ್ಸ್ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.